ಮತ್ತೆ ಒಂದು ಕ್ವಶನ್ ಕೇಳ. ಅದರಲ್ಲಿ ಹನ್ನೊಂದು ಬಾಳೆಹಣ್ಣು ಆನೆ ತಿನ್ನುತ್ತೆ, ಅದೇ ಒಂದು ಬಾಳೆಹಣ್ಣು ತಿನ್ನಲ್ಲ, ಯಾಕೆ?
ಅದು ಹೊಟ್ಟೆ ತುಂಬಿರುತ್ತೆ ಅದಕ್ಕೆ. ಯಾಕಮ್ಮಂಗೆ ಬಡತ್ತದ
ಹನ್ನೆರಡು ಬೇಜಾರು ಮಾಡ್ಕೊಬಾರ್ದಾ?
ಹೇಳೇ.
ಈಗ ಆನೆನಲ್ಲಿ ರಿಯಲ್ ಇರುತ್ತೆ, ಬಾಳೆಹಣ್ಣು ರಿಯಲ್ ಇರುತ್ತೆ, ಮತ್ತೆ ಯಾಕೆ ತಿನ್ನಲ್ಲ ಬಾಳೆಹಣ್ಣು ಆನೆ?
ಅವ್ನ ಪ್ರೊಡ್ಯೂಸರ್ ಏನೋ ತಿನ್ಸ್ಲಿಲ್ಲ, ಅದಕ್ಕೆ ಸುಮ್ಮನಾಗ್ಬಿಟ್ಟು. ಅಯ್ಯಪ್ಪ, ಕೈ ಮುಗಿತೀನಿ ಹೋಗವ ಎದ್ದೆ.
Hi hello welcome back Aishu Madhu YouTube channel. ಮತ್ತೆ ಒಂದು ಕ್ವಶನ್ ಕೇಳ.
ಏನು ಕೇಳೆ?
अभी मजा आएगा ना भिड़ो।
ಒಂದು ಆನೆ ಇರುತ್ತೆ, ಹನ್ನೆರಡು ಬಾಳೆಹಣ್ಣು ಇರುತ್ತೆ, ಅದರಲ್ಲಿ ಹನ್ನೊಂದು ಬಾಳೆಹಣ್ಣು ಆನೆ ತಿನ್ನುತ್ತೆ, ಅದೇ ಒಂದು ಬಾಳೆಹಣ್ಣು ತಿನ್ನಲ್ಲ, ಯಾಕೆ?
ಅದು ನಿಂಗೆ ಕೊಟ್ಟಿರುತ್ತೆ ಅದಕ್ಕೆ.
ನೀನ್ ಕರೆಕ್ಟಾಗಿ ಹೇಳು ಏನಕ್ಕೆ ಅಂತ.
ಇನ್ನೇಂಕೆ?
ಥಿಂಕ್ ಮಾಡು. ಏನಕ್ಕೆ ಏನಕ್ಕೆ ಅಂದ್ರೆ
ಅದು ಹೊಟ್ಟೆ ತುಂಬಿರುತ್ತೆ ಅದಕ್ಕೆ.
ಓ ಹನ್ನೊಂದು ಬಾಳೆಹಣ್ಣು ತಿಂದಿರುತ್ತೆ, ಒಂದು ಬಾಳೆಹಣ್ಣು ತಿನ್ನೋ ಕಷ್ಟನಾ?
ಏನಂಕವ ಗೊತ್ತಿಲ್ಲ.
ಗೊತ್ತಿಲ್ವಾ? ಗೊತ್ತಾ? ಯಾಕೆ ಅಂದರೆ ಅದು ಪ್ಲಾಸ್ಟಿಕ್ ಬಾಳೆಹಣ್ಣಾಗಿರುತ್ತೆ.
ಆನಂದ್ ಬಾಳೆಹಣ್ಣು ಒರಿಜಿನಲ್ ಬಾಳೆಹಣ್ಣು ಆಗಿರುತ್ತೆ. ಆಯ್ ಕಮ್ಮಂಗೆ ಬೇಡ.
ಹನ್ನೆರಡು ಹನ್ನೆರಡು ಬಾಳೆಹಣ್ಣು, ಹನ್ನೊಂದು ಬಾಳೆಹಣ್ಣು ಒರಿಜಿನಲ್ ಆಗಿರುತ್ತೆ, ಹನ್ನೊಂದು
ಫಸ್ಟ್ ಹೇಳ್ಬೇಕಿತ್ತು ಹನ್ನೊಂದು ಬಾಳೆಹಣ್ಣು ಒರಿಜಿನಲ್, ಒಂದು ಪ್ಲಾಸ್ಟಿಕ್ ಬಾಳೆಹಣ್ಣು ಅಂತ ಅವಾಗ ಹೇಳ್ತಾ ಇದ್ದೆ ನಾನೇ.
ಅದು ನನ್ನ ಇಷ್ಟ. ನಾನು ಕ್ವಶನ್ ಕೇಳೋಣ, ನೀನು ಆನ್ಸರ್ ಮಾಡೋಣ.
ಅಲ್ಲ, ಅಯ್ಯ ಒಳ್ಳೆ ಕತೆ.
ಸರಿ, ಅದೇ ಇನ್ನೊಂದು ಕ್ವಶನ್ ಆಯ್ತಾ? ಈಗ ಮತ್ತೆ ಒಂದು ಆನೆ ಇರುತ್ತೆ, ಅದ್ರಲ್ಲಿ ಮತ್ತೆ ಹನ್ನೆರಡು ಬಾಳೆಹಣ್ಣು ಇರುತ್ತೆ, ಅದು ಹನ್ನೆರಡು ಬಾಳೆಹಣ್ಣು ತಿನ್ನಲ್ಲ, ಯಾಕೆ?
ನೀನು ಹೇಳ್ದಂಗೆಲ್ಲ ಪ್ಲಾಸ್ಟಿಕ್ ಬಾಳೆಹಣ್ಣು ಆಗಿರುತ್ತೆ.
ಅಲ್ಲ, ಆನೆ ಪ್ಲಾಸ್ಟಿಕ್ ಆಗಿರುತ್ತೆ.
ಹೋಗ್ಬಿಟ್ಟಿದೆ ಇವೆಲ್ಲ ಒಂದು ಕ್ವಶನ್ ಆನ್ಸರ್.
ಆ ಸರಿ, ಇನ್ನೊಂದು ಕ್ವಶನ್ ಕೇಳ್ತೀನಿ.
ಹಾಂ,
ಆನೆನೂ ರಿಯಲ್ ಇರುತ್ತೆ, ಬಾಳೆಹಣ್ಣು ರಿಯಲ್ ಇರುತ್ತೆ. ಆನೆ ಬಾಳೆಹಣ್ಣು ಯಾಕೆ ತಿನ್ನಲ್ಲ? ರಿಯಲ್ ಇರುತ್ತೆ ಎರಡೂ,
ಆನೆ ಬಾಳೆಹಣ್ಣು ತಿಂತಾ ಇಲ್ಲ.
ಎರಡು ರಿಯಲ್ ಇರುತ್ತೆ. ಈಗ ಪ್ಲಾಸ್ಟಿಕ್ ಎಲ್ಲ ಇರಲ್ಲ.
ಹಾಂ,
ಆನೆನೂ ರಿಯಲ್ ಇರುತ್ತೆ, ಬಾಳೆಹಣ್ಣು ರಿಯಲ್ ಇರುತ್ತೆ, ಯಾಕೆ ತಿನ್ನಲ್ಲ?
ಯಾಕೆ ತಿನ್ನಲ್ಲ ಅಂದರೆ ಆನೆ ಹತ್ರ ದುಡ್ಡಿರಲ್ಲ, ಅದಕ್ಕೆ ತಿನ್ನಲ್ಲ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಒರ್ಜಿನಲ್ಲೇ ಇರುತ್ತೆ, ನಾವೇ ಕೊಟ್ಟಿರ್ತೀವಿ, ಯಾಕೆ ತಿನ್ನಲ್ಲ ಅಂದ್ರೆ ದುಡ್ಡು.
ನೀವೇ ನೀನೇ ಕೊಟ್ಟಿರ್ತೀಯಾ ಫ್ರೀಯಾಗಿ?
ಅಮ್ಮ, ಆನೆನೂ ಒರ್ಜಿನಲ್ ಇರುತ್ತೆ, ಪ್ಲಾಸ್ಟಿಕ್ ಏನಿರಲ್ಲ.
ಹ್ಞೂ, ನನ್ಗೆ ಗೊತ್ತಾಯ್ತು ನೀನು ಹೇಳಿದ ಕ್ವಶನ್ನು.
ಆ
ಆನೆ ಯಾವನೋ ಮಾರ್ಕ ಹೋಯ್ತಾ ಇರ್ತಾನೆ ಬಾಳೆಹಣ್ಣು, ಆನೆ ಕೊಡಲ್ಲ, ಅವನಿಗೆ ತಗೋಯ್ತಾನೆ, ಅದೇ ತಿನ್ನಲ್ಲ ಅದು.
ಇಷ್ಟೊಂದು ತಲೆ ಎಲ್ಲ ಯೋಚನೆ ಮಾಡಬೇಡ, ಫನ್ನಿಯಾಗಿ ಯೋಚನೆ ಮಾಡು. ಯಾಕೆ ಅಂದರೆ ಹೇಳ,
ಹ್ಞೂ
ಬಾಳೆಹಣ್ಣು ನನ್ನ ಹತ್ರ ಇರುತ್ತೆ, ಆನೆ ಟಿವಿಲಿ ಇರುತ್ತೆ.
ಎರಡು ಒರಿಜಿನಲ್ಲೇ ಅಂದಲ್ಲ ಮತ್ತೆ?
ಹೆಂಗ್ ತಿನ್ನಕ್ಕಾಗತ್ತಾನೆ?
ಒರಿಜಿನಲ್ಲೇ ಅಂದಲ್ಲ ಇವಾಗ ತಾನೆ? ಅಯ್ಯೋ ಕ್ವಶನ್ ನೀನು.
ಸರಿ ಸರಿ, ಇನ್ನೊಂದು ಕ್ವಶನು ಬೇಗ.
ಏನು ಕೇಳ?
ಈಗ ಆ, ಆನೆನೂ ಆನೆನೂ ರೀಲ್ ರಿಯಲ್ಲೇ ಇರುತ್ತೆ, ಅದು ಟಿವಿ ಒಳಗಡೆನೆ ಇರುತ್ತೆ.
ಹಾಂ,
ಯಾಕೆ ತಿನ್ನಲ್ಲ?
ಏನು ಅರ್ಥ ಆಗಲಿಲ್ಲ.
ಈಗ ನಾನು ಆ, ಆ, ಬಾಳೆಹಣ್ಣು ನನ್ನ ಹತ್ರ ಇರುತ್ತೆ, ಟಿವಿ ಒಳಗಡೆ ಆನೆ ಇರುತ್ತೆ ಅಂತಂದೆ ಅಲ್ವಾ?
ಹಾಂ,
ಈಗ ಬಾಳೆಹಣ್ಣು ಟಿವಿ ಒಳಗಡೆನೆ ಇರುತ್ತೆ, ಆನೆನೂ ಟಿವಿ ಒಳಗಡೆನೆ ಇರುತ್ತೆ. ಯಾಕೆ ಅವ- ಆನೆ ಬಾಳೆಹಣ್ಣ ತಿನ್ನಲ್ಲ?
ಥು ಥು ಥು, ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಕೇಳ್ತಾರ ಕ್ವಶನ್ ಯಪ್ಪ ಗೊತ್ತಿಲ್ಲ.
ಗೊತ್ತಿಲ್ವಾ? ಯಾಕೆಂದ್ರೆ ಬೇರೆ ಬೇರೆ ಚಾನಲ್ ಇರುತ್ತೆ, ಅದಕ್ಕೆ ಆನೆ ಬಾಳೆಹಣ್ಣ ತಿನ್ನಕ್ಕಾಗಲ್ಲ.
ಇದೆಲ್ಲ ಕ್ವಶನ್ ಅಂತಾರ, ಹೋಗ್ಬಿಟ್ಟಿದೆ.
ಇನ್ನೊಂದು ಇನ್ನೊಂದು ಕ್ವಶನ್ ಲಾಸ್ಟ್ ಇದೆ, ಲಾಸ್ಟ್ ಆಯ್ತಾ?
ಹೇಳವ.
ಬೇಜಾರು ಮಾಡ್ಕೊಬಾರ್ದಾ?
ಹೇಳೇ.
ಈಗ ಆನೆನಲ್ಲಿ ರಿಯಲ್ ಇರುತ್ತೆ, ಆ, ಬಾಳೆಹಣ್ಣು ರಿಯಲ್ ಇರುತ್ತೆ, ಎರಡು ಒಂದೇ ಚಾನಲ್ ಇರುತ್ತೆ. ಮತ್ತೆ ಯಾಕೆ ತಿನ್ನಲ್ಲ ಬಾಳೆಹಣ್ಣು ಆನೆ?
ಯಾಕೆ ತಿನ್ನಲ್ಲ ಅಂದರೆ ಎಲ್ಲ ಟಿ ವಿ ಒಳಗೆ ಇರುತ್ತೆ, ಪಪ್ಪಗಾನ ಇರುತ್ತೆ, ಅದಕ್ಕೆ ತಿನ್ನಲ್ಲ.
ಅದಕ್ಕೆ ಆಸೆ ಇರುತ್ತಲ್ಲ ಆನೆಗೆ ಬಾಳೆಹಣ್ಣು ತಿನ್ಬೇಕು ಅಂತ.
ಪ್ಲಾಸ್ಟಿಕ್ ಬಾಳೆಹಣ್ಣು ಪ್ಲಾಸ್ಟಿಕ್ಕು ಆನೆ ಎಲ್ಲಿ ತಿನ್ನೋಕ್ಕಾಗುತ್ತೆ?
ರಿಯಲ್ ಇರುತ್ತಮ್ಮ ಆನೆ, ಆನೆನೂ ರಿಯಲ್ಲು ಬಾಳೆಹಣ್ಣು ರಿಯಲ್, ಒಂದೇ ಚಾನಲ್ ಇರುತ್ತೆ, ಯಾಕೆ ತಿನ್ನಲ್ಲ?
ಅವ್ನ ಪ್ರೊಡ್ಯೂಸರ್ ಏನೋ ತಿನ್ಸ್ಲಿಲ್ಲ, ಅದಕ್ಕೆ ಸುಮ್ಮನಾಗ್ಬಿಟ್ರು. ಏನು ಹೇಳೋದ, ಏನು ಹೇಳೋದು?
ಅಲ್ಲ, ಟಿವಿ ಆಫ್ ಆಗಿರುತ್ತೆ.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಯಪ್ಪ ಯಪ್ಪ, ಕೈ ಮುಗಿತೀನಿ, ಹೋಗವ ಎದ್ದೆ.
ಹೆಂಗೆ ನನ್ನ ಕ್ವಶನ್ ಸಖತ್ತಾಗಿದ್ದ?
ಓ ಸೂಪರ್ ಆಯಿತು.
ಇನ್ನೊಂದ್ಸತಿ ಕ್ವಶನ್ ಅಂಡ್ ಆನ್ಸರ್ಗೆ ಬರ್ತೀಯ ನನ್ನ ಹತ್ರ?
ಹೋಗೆ ಫಸ್ಟ್ ಹೋಗೆ.
ಅಷ್ಟೇ. ಸರಿ, ಹಾಗೆ ಇಲ್ಲಿಗೆ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಜಸ್ಟ್ ಅ ಫನ್ ವ್ಲಾಗ್ ಇದು. ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.